Hello friends, ನಮಸ್ತೆ, welcome back to my channel. ತುಂಬ ದಿವಸದ ನಂತರ ಇನ್ನೊಂದು ಮ್ಯಾಂಗ್ಳೂರ್ ಸ್ಟೈಲ್ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಚಿಕನ್ ಸಾರು ಸಿಂಪಲಾಗಿ ಉಂಟು, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಒಂದು ಪ್ಯಾನಿಗೆ 1 ಟೇಬಲ್ ಸ್ಪೂನ್ ವೆಜಿಟೇಬಲ್ ಆಯಿಲ್ ಹಾಕಿ, 15 ಒಣಮೆಣಸು, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಬಡೆಸೊಪ್ಪು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್. ಇದೆಲ್ಲವನ್ನು 2 ನಿಮಿಷ ರೋಸ್ಟ್ ಮಾಡಬೇಕು. ಒಣಮೆಣಸುಂಟಲ್ಲ, ಕಪ್ಪಾಗಬಾರ್ದು, ಸ್ವಲ್ಪ ರೋಸ್ಟ್ ಆದರೆ ಸಾಕು. ಸ್ಮೆಲ್ಲೆಲ್ಲ ಚೇಂಜ್ ಆಗಬೇಕು, ಅಷ್ಟು ರೋಸ್ಟ್ ಮಾಡಿ ಅಷ್ಟೇ. ಇದೆಲ್ಲವನ್ನೀಗ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿಬಿಟ್ಟು ಫೈನಾಗಿ ಪೇಸ್ಟ್ ಆಗುವವರೆಗೆ ರುಬ್ಬಿ ಇದನ್ನು. ತರಿ ತರಿಯಾಗಿ ಏನಿರಬಾರ್ದು ಮಸಾಲೆ ಪೇಸ್ಟಲ್ಲಿ, ಫೈನಾಗಿ ಫೈನ್ ಥರ, ಫೈನ್ ಪೇಸ್ಟ್ ಥರ ಆಗಬೇಕು ಇದು. ಬೇರೆ ಒಂದು ಪಾತ್ರೆಗೆ ವೆಜಿಟೇಬಲ್ ಆಯಿಲ್ ಹಾಕಿ, ಕೊಕೊನಟ್ ಆಯಿಲ್ ಯೂಸ್ ಮಾಡಿ ಕೂಡ ನಿಮಗೆ ಈ ಮಸಾಲ, ಈ ಚಿಕನ್ ಸಾರು ಮಾಡ್ಬೋದು. ಆಯಿಲ್ ಬಿಸಿ ಆದಮೇಲೆ 5 ಮೀಡಿಯಮ್ ಸೈಜ್ ಆನಿಯನ್, 3 ಹಸಿಮೆಣಸಿನ್ಕಾಯಿ. ಆನಿಯನ್ ಮತ್ತು ಹಸಿಮೆಣಸಿನ್ಕಾಯಿ ಒಳ್ಳೆ ಫ್ರೈ ಆಗಬೇಕು. ಆನಿಯನ್ ಇದು ಕಲರೆಲ್ಲ ಲೈಟಾಗಿ ಚೇಂಜ್ ಆಗಬೇಕು, ಅಷ್ಟು ಹೊತ್ತು ನೀವು ಇದನ್ನು ಫ್ರೈ ಮಾಡಿ. ನೀವು ಎಷ್ಟು ಫ್ರೈ ಮಾಡ್ತೀರಾ ಅಷ್ಟು ನಿಮ್ಮ ಮಸಾಲೆ ಉಂಟಲ್ಲ ಟೇಸ್ಟಿಯಾಗಿ ಬರ್ತದೆ. ಆನಿಯನ್ ಈಗ ಚೆನ್ನಾಗಿ ಫ್ರೈ ಆಗಿದೆ. ಅರ್ಧ ಟೀ ಸ್ಪೂನ್ ಅರಿಶಿನ, ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 table spoon. Ginger garlic paste ಹಾಕಿಬಿಟ್ಟು ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಷ್ಟು ನಾವು ಫ್ರೈ ಮಾಡಬೇಕು. 3 ದೊಡ್ಡ ಸೈಜ್ ಟೊಮೆಟೊ ಕಟ್ ಮಾಡಿ ಹಾಕಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಉಂಟಲ್ಲ ಬೇಗ ಫ್ರೈ ಆಗ್ತದೆ. ಟೊಮೆಟೊ ಹಾಕಿದ ಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ. ಟೊಮೆಟೊ ಹಾಕಿದ ಮೇಲೆ ಉಪ್ಪು ಸೇರಿಸುವುದರಿಂದ ಟೊಮೆಟೊ ಕೂಡ ಸಾಫ್ಟ್ ಆಗ್ತದೆ, ಆನಿಯನ್ ಕೂಡ ಸಾಫ್ಟ್ ಆಗ್ತದೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡಬೇಕು. ಗರಂ ಮಸಾಲ ಪೌಡರ್ 1 ಟೇಬಲ್ ಸ್ಪೂನ್ ಗರಂ ಮಸಾಲ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಇದೆಲ್ಲ ಫ್ರೈ ಆದಮೇಲೆ ನಾವು ರುಬ್ಬಿದ ಮಸಾಲೆ ಉಂಟಲ್ಲ ಅದನ್ನು ಇದಕ್ಕೆ ಸೇರಿಸಬೇಕು. ಮಸಾಲೆ ಸೇರಿಸಿ ನೀರೇನು ಹಾಕಲಿಕ್ಕೆ ಹೋಗಬೇಡಿ, ಆಯಿಲೆಲ್ಲ ಈ ಮಸಾಲೆಯ ಮೇಲೆ ಉಂಟಲ್ಲ ಕಾಣಬೇಕು, ಅಷ್ಟು ಹೊತ್ತು ನಾವು ಇದನ್ನು ಕುದಿಲಿಕ್ಕೆ ಬಿಡಬೇಕು ಮಸಾಲೆನ. ಈಗ ನೋಡಿ, ಆಯಿಲೆಲ್ಲ ಫುಲ್ ಮೇಲ್ಗಡೆ ಬಂದಿದೆ ಅಲ್ಲ, ಈ ಟೈಮಲ್ಲಿ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸಿದರೆ ಆಯಿತು.
ಇದೀಗ ಲೈಟಾಗಿ ಕುದಿ ಬರಬೇಕು. ಕುದಿ ಬರುವಾಗ ಇದಕ್ಕೆ ನೀವು ಚಿಕನ್ ಸೇರಿಸಿ. ಒಂದು ಫುಲ್ ಚಿಕನ್ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಚಿಕನ್ ಸೇರಿಸಿಬಿಟ್ಟು ಎಕ್ಸ್ಟ್ರಾ ನೀರು ಬೇಕಾದರೆ ನಿಮಗೆ ಸೇರಿಸ್ಬೋದು. ಸ್ವಲ್ಪ ನೀರು ನೀರು ಥರ ಬೇಕಂದರೆ ಎಕ್ಸ್ಟ್ರಾ ನೀರು ಹಾಕ್ಬೋದು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಾಲ್ಟೆಲ್ಲ ಚೆಕ್ ಮಾಡಿ, ಇಲ್ಲದಿದ್ದರೆ ಎಕ್ಸ್ಟ್ರಾ ಸಾಲ್ಟೆಲ್ಲ ಹಾಕಿಬಿಟ್ಟು 20 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈಗ ಈ ಚಿಕನ್ ಸಾರು ಇಲ್ಲಿ ರೆಡಿಯಾಗಿದೆ. ಫೈನಲ್ ಆಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸಿದರೆ ಆಯಿತು. ಊಟಕ್ಕೆ ಮತ್ತು ಚಪಾತಿ, ಪರೋಟ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಚಿಕನ್ ಕರಿ ಇದು. ಚಿಕನ್ ಕರಿ ಈಗ ಇಲ್ಲಿ ರೆಡಿಯಾಗಿದೆ. ಈಗ ನಾವು ಸರ್ವ್ ಮಾಡಿ ತೋರಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.